ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಹನುಮಂತರಾಯ ವಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು chitradurgaದಲ್ಲಿ ಇರ್ತಕ್ಕಂತಹ ಮುರುಘಾವನಕ್ಕೆ ಭೇಟಿ ಕೊಟ್ಟಿದ್ದೇನೆ. ಈ ಮುರುಘಾವನ ಇರೋದು ಮುರುಘಾ ಮಠದ ಪಕ್ಕದಲ್ಲಿಯೇ ಈ ಒಂದು ಮುರುಘಾವನ ಉದ್ಯಾನವನ ಇದೆ. chitradurgaದಲ್ಲಿ ನಾವು ನೋಡಲೇಬೇಕಾದ ಪ್ರವಾಸಿ ಸ್ಥಳಗಳಲ್ಲಿ ಮುರುಘಾವನವು ಒಂದಾಗಿದೆ. ನೀವೇನಾದರೂ chitradurgaಕ್ಕೆ ಬಂದರೆ ತಪ್ಪದೇ ಮುರುಘಾವನಕ್ಕೆ ಕುಟುಂಬ ಸಮೇತರಾಗಿ ಭೇಟಿ ನೀಡಿ. ವಿಶೇಷವಾದ ಮಾಹಿತಿ ಏನಪ್ಪ ಅಂದರೆ, ಇಲ್ಲಿಗೆ ವಿದ್ಯಾರ್ಥಿಗಳು ಬಂದರೆ ತುಂಬ ಅನುಕೂಲವಾಗುತ್ತದೆ. ಏಕೆಂದರೆ ಅವರ ಪಠ್ಯಗಳಲ್ಲಿ ಬರ್ತಕ್ಕಂತಹ ಹಲವಾರು ವಿಷಯಗಳನ್ನು ಅವರು ಕಣ್ತುಂಬಿಕೊಳ್ಳಬಹುದು ಮತ್ತು ನೋಡಬಹುದು. ಇನ್ನೂ ಹೆಚ್ಚು ಹೆಚ್ಚಾಗಿ ಆ ಒಂದು ವಿಷಯದ ಬಗ್ಗೆ ಅವರು ತಿಳಿದುಕೊಳ್ಳಬಹುದು. ಮೊದಲಿಗೆ ನಾವು ಈ ಚಿಂಪಾಂಜಿಯ ಬಾಯಿ ಮುಖಾಂತರ ಒಳಗಡೆ ಪ್ರವೇಶ ಮಾಡಬೇಕಾಗ್ತದೆ. ಪ್ರತಿಯೊಬ್ಬರು ಇಲ್ಲಿ ಫೋಟೋ ತೆಗೆದುಕೊಳ್ಳದೆ ಮುಂದೆ ಹೋಗೋದೇ ಇಲ್ಲ. ಪ್ರತಿಯೊಬ್ಬರು ಫೋಟೋವನ್ನು ತೆಗೆದುಕೊಂಡು ಈ ಚಿಂಪಾಂಜಿಯ ಬಾಯಿಯ ಮುಖಾಂತರ ಒಳಗಡೆ ಪ್ರವೇಶ ಮಾಡ್ತಾರೆ. ನಾವು ಈಗ ಉದ್ಯಾನವನವನ್ನು ಪ್ರವೇಶ ಮಾಡಿದ್ದಾಯಿತು. ಇನ್ನೇನಾದರೂ ಮುಂದೆ ಬರ್ತಕ್ಕಂತಹ ವಿಷಯಗಳನ್ನು ತಿಳ್ಕೊಳ್ಬೇಕು. ಇಲ್ಲಿ ನಾವು ತುರುಗಾಯಿ ರಾಮಣ್ಣನವರು ದನ ಕಾಯುವ ದೃಶ್ಯವನ್ನು ನೋಡಬಹುದು. ಇದು ಸೂರ್ಯ, ಇಲ್ಲಿ ಶಿವಲಿಂಗ ಒಂದಿದೆ. ಈ ಒಂದು ಕೆರೆಯಲ್ಲಿ ಮೊಸಳೆಗಳು, ಆಮೆಗಳು, ಇನ್ನು ಮುಂತಾದ ಹೆಚ್ಚು ಚಿತ್ರಗಳನ್ನು ನೋಡಬಹುದು. ಡೈನೋಸರ್ ಪಾರ್ಕ್ ಅನ್ನ ಈಗ ನಾವು ನೋಡೋಕೆ ಹೋಗ್ತಾ ಇದ್ದೀವಿ. ತುಂಬಾ ಬೃಹತ್ತಾದ ಡೈನೋಸರ್ ಅನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಹಲವಾರು ಚಿಕ್ಕ ಚಿಕ್ಕ ಡೈನೋಸರ್ಗಳನ್ನು ಸಹ ನಾವಿಲ್ಲಿ ನೋಡಬಹುದು. ಮಕ್ಕಳಂತೂ ತುಂಬಾ ಖುಷಿ ಪಡ್ತಾರೆ. ನಿಜವಾದ ಡೈನೋಸರ್ನ ನೋಡಿದ ಅನುಭವ ಆಗುತ್ತದೆ. ಇದು ಇಲ್ಲೂ ಅಷ್ಟೇ ಫೋಟೋ ತೆಗೆದುಕೊಂಡೆ ಮಕ್ಕಳು ಮುಂದೆ ಸಾಗೋದೇ ಇಲ್ಲ. ತುಂಬಾ ಚೆನ್ನಾಗಿದೆ. ಈ ಒಂದು ಸ್ಥಳದಲ್ಲಿ ಅಷ್ಟೇ ಶಕ್ತಿಮಾನ್ಗಳ ತರ ಪೋಸ್ ಕೊಡ್ತಾ ಮಕ್ಕಳು ಫೋಟೋವನ್ನು ತೆಗೆದುಕೊಳ್ತಾರೆ. ಹಾಗೆ ಮುಂದೆ ಸಾಗಿದರೆ ಇನ್ನೂ ಹಲವಾರು ಡೈನೋಸರ್ಗಳನ್ನ ಕಣ್ತುಂಬಿಕೊಳ್ತಾ ಮಂಗನಿಂದ ಮಾನವ ಅನ್ನೋ ಮಾತು ಕೇಳಿದ್ವಿ. ಹೇಗೆ ಮಂಗನ ಮಾನವ ಆದ ಅನ್ನೋದನ್ನ, ಮಾನವನ ವಿಕಾಸವನ್ನ ಇಲ್ಲಿ ನಾವು ನೋಡಬಹುದು. ಹಾಗೆ ಆದಿಮಾನವರ ಜೀವನ ಶೈಲಿಯನ್ನ ಇಲ್ಲಿ ಕಣ್ತುಂಬಿಕೊಳ್ಳಬಹುದು. ಅವರ ಆಹಾರ ಪದ್ಧತಿ ಏನಾಗಿತ್ತು, ಅವರು ಹೇಗೆ ಜೀವನ ಮಾಡ್ತಾ ಇದ್ರು, ಅವರ ಸಂಪ್ರದಾಯಗಳು ಏನಿದ್ವು, ಹೀಗೆ ಹಲವಾರು ವಿಷಯಗಳನ್ನ ಇಲ್ಲಿ ನಾವು ಕಣ್ಣಿಗೆ ಕಟ್ಟಿದ ಹಾಗೆ ಚಿತ್ರಿಸಿದ್ದಾರೆ. ಗೊಂಬೆಗಳ ಮುಖಾಂತರ ನಾವು ಇಲ್ಲಿ ನೋಡಬಹುದು. ಮತ್ತೆ ಅವರು ಹೇಗೆ ಬೇಟೆ ಆಡ್ತಿದ್ರು ಅನ್ನೋದನ್ನ ಇಲ್ಲಿ ನಾವು ನೋಡಬಹುದು.
ತುಂಬ ಚೆನ್ನಾಗಿದೆ, ಸಮಯ ಹೋಗೋದೇ ಗೊತ್ತಾಗಲ್ಲ. ಹಲವಾರು ಪ್ರಾಣಿಗಳ ಬೊಂಬೆಗಳನ್ನು ಇಲ್ಲಿ ನಿಜವಾದ ಪ್ರಾಣಿಗಳಿವೆ ಅಂತ ಅನ್ನೋ ರೀತಿ ಆಗ್ತದೆ. ಅಷ್ಟು ತುಂಬ ಚೆನ್ನಾಗಿ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಮಾಂಸವನ್ನು ಸುಟ್ಟು ತಿನ್ನೋದು, ಮತ್ತು ಹಸಿ ಮಾಂಸ ತಿಂತಾರೆ, ಆನಂತರ ಸುಟ್ಟು ಮಾಂಸ ತಿನ್ನೋದು, ಹೀಗೆ ಏನೆಲ್ಲ ಮಾನವನ ಆದಿ ಮಾನವರಿಂದ ನಾಗರಿಕ ಮಾನವರ ಕಡೆಗೆ ಹೇಗೆ ಬದಲಾದ್ವಿ ಅನ್ನೋದೆಲ್ಲ ಇಲ್ಲಿ ನಾವು ತಿಳ್ಕೊಳ್ತಾ ಹೋಗಬಹುದು. ಮತ್ತು ಚಿಕ್ಕ ಮಕ್ಕಳು ಆಟ ಆಡೋದು, ಮತ್ತು ಹಳ್ಳಿಗಳಲ್ಲಿ ಹೇಗೆ ಕೆಲಸ ಕಾರ್ಯಗಳು ಮಾಡ್ತಾ ಇರ್ತಾರೆ ಅನ್ನೋದನ್ನೆಲ್ಲ ಪ್ರತಿಯೊಂದನ್ನು ಹಂತ ಹಂತವಾಗಿ ಇಲ್ಲಿ ನಾವು ಕಣ್ತುಂಬಿಕೊಳ್ಳುತ್ತಾ ಹೋಗಬಹುದು. ಮಾನವರು ನಾಗರಿಕರಾಗ ತೊಡಗಿದಾಗ ಅವರ ಜೀವನ ಶೈಲಿ ಬದಲಾಗಿದ್ದು, ಅವರು ಬಟ್ಟೆಗಳನ್ನು ಉಡ್ತಾ ಇದ್ದಿದ್ದು, ಮತ್ತು ಪ್ರಾಣಿಗಳನ್ನು ಸಾಕ್ತಾ ಇದ್ದಿದ್ದು, ವ್ಯವಸಾಯ ಮಾಡ್ತಿದ್ದಿದ್ದು, ಮತ್ತು ದವಸ ಧಾನ್ಯಗಳನ್ನು ಸಂಗ್ರಹಣೆ ಮಾಡ್ತಾ ಇದ್ದಿದ್ದು, ಇಂತಹ ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಇನ್ನು ಆನಂತರ ನಾವು ಧರ್ಮಗಳು ಉಗಮ ಆಗ್ತದೆ. ಜೈನ ಧರ್ಮ, ಬೌದ್ಧ ಧರ್ಮ, ಹಿಂದೂ ಧರ್ಮ, ಮುಸ್ಲಿಂ, ಕ್ರೈಸ್ತ, ಹೀಗೆಲ್ಲ ಧರ್ಮಗಳ ಒಂದು ಇದನ್ನು ನೋಡ್ತಾ ಹೋಗಬಹುದು. ಧರ್ಮಗಳ ಬಗ್ಗೆ ತಿಳಿದುಕೊಳ್ತಾ ಹೋಗಬಹುದು. ಹಾಗೆ ಸಾಗಿ ಮುಂದೆ ಸಾಗಿದರೆ ಕವಿಗಳು, ಲೇಖಕರು, ಇನ್ನು ಮುಂತಾದ ಹಲವಾರು ಕವಿಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಮತ್ತು ಆಚಾರ್ಯರು, ಶಂಕರಾಚಾರ್ಯ, ಮಧ್ವಾಚಾರ್ಯ, ರಾಮಾನುಜಾಚಾರ್ಯ ಇವ್ರ ಬಗ್ಗೆ ಎಲ್ಲ ನೋಡ್ತಾ ಹೋಗ್ಬೋದು. ಸಾಕಷ್ಟು ಕವಿಗಳನ್ನು ಇಲ್ಲಿ ನಾವು ಕಾಣ್ತಾ ಹೋಗ್ಬೋದು. ಈಗ ಕಾಯಕ ಗ್ರಾಮಕ್ಕೆ ಭೇಟಿ ನೀಡ್ತಾ ಇದ್ದೀವಿ. ಕಾಯಕ ಗ್ರಾಮ ಅಂದರೆ ಮಾನವ ತನ್ನ ಜೀವನೋಪಾಯಕ್ಕಾಗಿ ಏನೇನು ಕೆಲಸ ಮಾಡ್ತಿದ್ದ ಅನ್ನೋದನ್ನು ಈ ಒಂದು ಕಾಯಕ ಗ್ರಾಮದಲ್ಲಿ ನಾವು ನೋಡ್ತಾ ಹೋಗಬಹುದು. ಇಲ್ಲಿ ಲಿಂಗ ಪೂಜೆ ಮಾಡೋದನ್ನು ಹೇಳ್ಕೊಟ್ರು, ಮತ್ತು ಹಳ್ಳಿಯ ಜೀವನ ಶೈಲಿ ಹೇಗಿದೆ ಅನ್ನೋದನ್ನು ತೋರಿಸಿದ್ದಾರೆ. ಇಲ್ಲಿ ನೀವು ಬಂದು ನೋಡಿದರೆ ಮಾತ್ರ ಇಲ್ಲಿನ ಒಂದು ಸೌಂದರ್ಯವನ್ನು ನೀವು ಕಣ್ತುಂಬಿಕೊಳ್ಳಬಹುದು. ಅದು ಹೇಳಿದರೆ ಅಷ್ಟು ಅರ್ಥ ಆಗೋದಿಲ್ಲ, ನೋಡಿದಾಗ ಮಾತ್ರ ನೋಡ್ಬೋದು. ಕಬ್ಬಿಣದ ಕುಲುಮೆ ಕೆಲಸ ಮಾಡ್ತಾ ಇರ್ತಕ್ಕಂತಹ ನೋಡ್ಬೋದು. ಇನ್ನೂ ಹಲವಾರು ಹಳ್ಳಿ ಜೀವನ ಹೇಗಿತ್ತು ಅನ್ನೋದನ್ನು ಇಲ್ಲಿ ಸಂಪೂರ್ಣವಾಗಿ ಚಿತ್ರಣ ಮಾಡಿದ್ದಾರೆ. ಈಗ ಹಳ್ಳಿಗಳಲ್ಲಿಯೂ ಸಹ ಆ ರೀತಿ ಇಲ್ಲ, ಹಳ್ಳಿಗಳಲ್ಲಿಯೂ ಸಹ ನಗರ ಜೀವನಕ್ಕೆ ಹೊಂದಿಕೊಳ್ಳುತ್ತಾ ಹೋಗ್ತಿದ್ದಾರೆ. ಗಾಣದಲ್ಲಿ ಎಣ್ಣೆ ತೆಗೆಯೋದು, ಮತ್ತು ಪ್ರಾಣಿಗಳ ಮೇಲೆ ಬಟ್ಟೆ ಹೊತ್ತು ಕೈಮಗ್ಗ, ಮತ್ತು ಜಂಗಮರ ಸೇವೆ ಮಾಡ್ತಕ್ಕಂತಹ ಒಂದು ವಿಧಾನ ಇರ್ಬೋದು. ಇನ್ನೂ ಹಲವಾರು ವಿಷಯಗಳನ್ನು ನಾವಿಲ್ಲಿ ತಿಳಿದುಕೊಳ್ತಾ ಹೋಗಬಹುದು. ಜಂಗಮರ ಸೇವೆ, ಅತಿಥಿ ಸೇವೆ, ಮತ್ತು ಬಂಗಾರ ಮಾಡ್ತಕ್ಕಂಥದ್ದು, ಮಡಿಕೆ ಮಾಡ್ತಕ್ಕಂತಹದ್ದು, ಇನ್ನೂ ಹಲವಾರು ಉದ್ಯೋಗಗಳನ್ನು ಹಳ್ಳಿಗಳಲ್ಲಿ ಮಾಡ್ತಕ್ಕಂತಹ ಪ್ರತಿಯೊಂದು ಉದ್ಯೋಗಗಳ ಬಗ್ಗೆ ನಾವಿಲ್ಲಿ ನೋಡ್ತಾ ಹೋಗಬಹುದು. ಕೋಲೂರು ಕೊಡಗೂಸಿನ ಬಗ್ಗೆ ನೋಡಬಹುದು. ಈ ಒಂದು ಉದ್ಯಾನವನ ಸುತ್ತಲೂ ಒಂದೂವರೆಯಿಂದ ಎರಡು ಗಂಟೆಗಳ ಸಮಯ ಬೇಕಾಗ್ತದೆ. ತುಂಬ ಚೆನ್ನಾಗಿದೆ ನೋಡೋಕ್ಕಂತೂ ಎರಡು ಕಣ್ಣುಗಳು ಸಾಲದು. ಈ ಒಂದು ಕಾಯಕ ಗ್ರಾಮ ಅಷ್ಟು ಅದ್ಭುತವಾಗಿ ಈ ಒಂದು ಕಾಯಕ ಗ್ರಾಮ ನಿರ್ಮಿಸಿದ್ದಾರೆ. ಇಲ್ಲಿಂದ ಎತ್ತಿನ ಗಾಡಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಎಳನೀರಿನಲ್ಲಿ ನೀರು. ಈಗ ನಾವು ಪ್ರಾಣಿಗಳ ಲೋಕಕ್ಕೆ ಹೋಗ್ತಾ ಇದ್ದೀವಿ. ಇದರಲ್ಲಿ ಇದು ಒಂದು ಎತ್ತಿದೆ, ಮತ್ತು ಅಲ್ಲಿ ಪಕ್ಷಿಗಳಿವೆ, ಮೊಲಗಳು. ಇದು ಸಸ್ಯವರ್ಗ. ವಿದ್ಯಾರ್ಥಿಗಳಂತೂ ಅತಿ ಮುಖ್ಯವಾಗಿ ಈ ಒಂದು ವಿಷಯದ ಬಗ್ಗೆ ತಿಳ್ಕೊಳ್ತಾ ಹೋಗ್ಬೋದು. ಏಕೆಂದರೆ ಈ ಸಸ್ಯಗಳು ಎಲ್ಲ ಕಡೆ ಬೆಳೆಯಲ್ಲ, ಅದರಿಂದ ಇವುಗಳ ಪರಿಚಯ ಅವ್ರಿಗೆ ಆಗುತ್ತದೆ. ಈ ಸ್ಥಳಕ್ಕೆ ಬಂದರೆ ಸಸ್ಯವರ್ಗಗಳು ಅಂತ ಪಾಠಗಳಿದೆ, ಅದ್ರ ಬಗ್ಗೆ ಸಂಪೂರ್ಣವಾಗಿ ವಿವರವನ್ನು ತಿಳ್ಕೊಳ್ತಾ ಹೋಗ್ಬೋದು. ಜಡೆಕಳ್ಳಿ, ಚಪ್ಪಟೆ ಕಳ್ಳಿ, ಹೀಗೆ ಹಲವಾರು. ಈಗ ಪಕ್ಷಿಗಳು ನೋಡ್ತಾರೆ. ಇದು ಹೇಮುಖಿ ಅಂತ ಹೇಳ್ಬಿಟ್ಟು ಅದು ಬಾತ್ಕೋಳಿ, ಹೇಮುಖಿ, ಮತ್ತು ಮೊಲಗಳು, ಇವು ಸಣ್ಣ ಪುಟ್ಟ ಪ್ರಾಣಿಗಳನ್ನು ಇಲ್ಲಿ ನಾವು ನೋಡ್ತಾ ಹೋಗಬಹುದು. ಮಕ್ಕಳಂತೂ ತುಂಬ ಖುಷಿ ಪಡ್ತಾರೆ ಈ ಒಂದು ಪ್ರಾಣಿಗಳನ್ನು ನೋಡ್ತಾ ಹೋದ್ರೆ. ಈಗ ನಾವು ಬೋಟಿಂಗ್ ಕಡೆ ಹೋಗ್ತಾ ಇದ್ದೀವಿ. ಟಿಕೆಟನ್ನು ಪಡೆದು ನಾವು ಬೋಟಿಂಗ್ಗೆ ಹೋಗಬೇಕಾಗ್ತದೆ. ಒಬ್ಬರಿಗೆ ಐವತ್ತು ರೂಪಾಯಿ ಇತ್ತು. ನಾಲ್ಕು ಜನದ್ದಾದರೆ ಟೂ ಹಂಡ್ರೆಡ್ ರುಪೀಸ್ ಆಗ್ತದೆ. ಈ ಒಂದು ಕೊಳದ ಸುತ್ತ ಒಂದು ರೌಂಡ್ ಬರಬೇಕಾಗುತ್ತದೆ. ನಾವು ಸಹ ಒಂದು ರೌಂಡ್ ಬಂದ್ವಿ. ತುಳಿಯೋಕ್ಕಂತೂ ತುಂಬ ಕಷ್ಟ ಆಯಿತು, ಆದರೂ ಪರವಾಗಿಲ್ಲ, ತುಂಬ ಎಂಜಾಯ್ ಮಾಡಿದ್ವಿ. ನೀವು ಒಂದು ಸಲ ಟ್ರೈ ಮಾಡಿ ಹೋಗಿ. ಬೋಟಿಂಗ್ ಆದಮೇಲೆ ಮತ್ತೆ ಇಲ್ಲಿ ಆ ಮಕ್ಕಳು, ಚಿಕ್ಕ ಮಕ್ಕಳು ಆದರೆ ಉದ್ಯಾನವನದಲ್ಲಿ ಆಟ ಆಡುವ ಕೆಲವೊಂದು ಸಲಕರಣೆಗಳು ಸಹ ಇದ್ದಾವೆ. ಇಲ್ಲಿ ಕಾರು ವ್ಯವಸ್ಥೆ ಇದು ತುಂಬ ಕಾಸ್ಟ್ಲಿ, ಇದು ನೂರು ರೂಪಾಯಿ ಇತ್ತು. ಮತ್ತು ಇಲ್ಲೆಲ್ಲ ಆಟ ಆಡ್ಕೋಬೋದು. ಇವೆಲ್ಲ ತುಂಬ ಚೆನ್ನಾಗಿದೆ. ಕೆಟ್ಟದ್ದು ನೋಡಬೇಡ, ಕೇಳಬೇಡ, ನೋಡಬೇಡ ಅಂತ ಎಲ್ಲ ಹಾಕಿದ್ದಾರೆ. ಛತ್ರಪತಿ ಶಿವಾಜಿ, ಟಿಪ್ಪು ಸುಲ್ತಾನ್, ಶ್ರೀ ಕೃಷ್ಣದೇವರಾಯ, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಹೀಗೆ ಇನ್ನೂ ಹಲವಾರು ಜನರನ್ನು ನಾವು ನೋಡ್ತಾ ಹೋಗ್ಬೋದು. ಇಲ್ಲಂತೂ ತುಂಬ ಜನ ಕವಿಗಳನ್ನು ನೋಡ್ತಾ ಹೋಗ್ಬೋದು. ಪ್ರತಿಯೊಬ್ಬ ಕವಿಗಳನ್ನು, ಲೇಖಕರನ್ನು, ಆಧುನಿಕ ಕವಿಗಳು, ಪ್ರಾಚೀನ ಕವಿಗಳನ್ನು ನಾವು ಇಲ್ಲಿ ನೋಡ್ತಾ ಹೋಗ್ಬೋದು. ಸಿದ್ಧಲಿಂಗೇಶ್ವರರು, ಹಲವಾರು ಋಷಿಮುನಿಗಳ ಒಂದು ಪ್ರತಿಬಿಂಬವನ್ನು ನೋಡ್ಬೋದು. ವಚನಗಾರ್ತಿಯರ ಒಂದು ನೋಡಬಹುದು. ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು, ಕನಕದಾಸರು, ಪುರಂದರದಾಸರು, ಈ ಹೀಗೆ ಪಠ್ಯದಲ್ಲಿ ಬರ್ತಕ್ಕಂತಹ ಪ್ರತಿಯೊಬ್ಬರನ್ನು ನಾವು ಇಲ್ಲಿ ಕಾಣ್ತಾ ಹೋಗ್ಬೋದು. ಸರ್ವಜ್ಞರು, ಸಾಯಿಬಾಬಾ, ಹೀಗೆ ಹಲವಾರು ಮಹಾನ್ ವ್ಯಕ್ತಿಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ರಮಣ ಮಹರ್ಷಿಗಳು, ಎಷ್ಟು ಜನ ಅಂದರೆ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬರನ್ನು ನಾವು. ಇನ್ನು ಉಳಿದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರೆ.